ಹಾಯ್ ಫ್ರೆಂಡ್ಸ್, ಈ ಎಲ್ಲ ನನ್ನ ಯೂಟ್ಯೂಬ್ ವ್ಯೂವರ್ಸಿಗೂ ಸಂಕಷ್ಟಿ ಚತುರ್ಥಿಯ ಶುಭಾಶಯಗಳು. ಬೆಳಗ್ಗೆ ಅಂತೂ ನಮ್ಮ ಮನೆಯವರಿಗೆ ಕಾಫಿ ಕೊಟ್ಟು ಟಿಫನ್ ಕೊಟ್ಟು ನನ್ನ ದಿನ ಸ್ಟಾರ್ಟ್ ಆಯಿತು. ಇವತ್ತು ಮೆಂತೆ ಬಾತ್ ಮಾಡಿದ್ದೆ. ಆಮೇಲೆ ಪೂಜೆ ಸ್ಟಾರ್ಟ್. ನಾನು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ನಾನ ಮಾಡ್ಕೊಂಡು ನಮ್ಮ ಮನೆಯವ್ರು ಹೋದರು. ಆಮೇಲೆ ನಾನು ಸ್ನಾನ ಮಾಡ್ಕೊಂಬಂದು ದೇವ್ರನ್ನೆಲ್ಲ ಬೆಳಗಬೇಕಿತ್ತಲ್ಲ, ಗಣೇಶನ ವಿಗ್ರಹ ಬೇರೆ ಬೆಳಗಬೇಕಿತ್ತು. ನಾನು ಚಿಕ್ಕದು ತೊಗೊಂಡ್ಬಿಟ್ಟಿದ್ದೀನಿ, ಜಾಸ್ತಿ ದೊಡ್ಡದಿಲ್ಲ ನಾನು ತಗೊಂಡಿರೋ ವಿಗ್ರಹ. ಹಾಗೆ ದೀಪಗಳನ್ನು ಬೆಳಗ್ಕೊಂಡು ಆಮೇಲೆ ಎಲ್ಲ ಸ್ವಚ್ಛ ದೀಪ ಒರೆಸ್ಬಿಟ್ಟೆ. ಅವು ಒಣಗಿದ್ರೆ ಮಾತ್ರ ಎಣ್ಣೆ ಬತ್ತಿ ಹಾಕಿದರೆ ಕ್ಲೀನಾಗಿ ಉರಿತವೆ, ಇಲ್ಲಾಂದರೆ ಅವು ಅಚ್ಚುಕಟ್ಟಾಗಿ ಉರಿಯಲ್ಲ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಒರೆಸ್ದೆ ಒಣ ಒಣ ಬಟ್ಟೆ ತಗೊಂಡು. ಮತ್ತು ಏನೇನು ಬೇಕಿತ್ತು. ಗಣೇಶ ಚತುರ್ಥಿ ಅಂದರೆ ಎಲ್ಲರಿಗೂ ನೆನಪಾಗೋದು ಎಕ್ಕೆ ಹೂವು, ಎಕ್ಕೆ ಗಿಡ, ಎಕ್ಕೆ ಎಲೆನೇ, ಆಮೇಲೆ ಕರ್ಕೆ ಪತ್ರೆ ಇದು ಮುಖ್ಯ. ಆಮೇಲೆ ಅಕ್ಷತೆ ಕಾಳು, ಆಮೇಲೆ ನೂಲು, ಆಮೇಲೆ ಏನೇನು ಬೇಕು ಅಂತ ಗೊತ್ತಿರುತ್ತೆ ನಿಮಗೂ, ಆದರೂ ನಾನೊಂದು ಸತಿ ಹೇಳ್ತಿದ್ದೀನಿ. ಹಾಗೆ ನಾನು ಎಕ್ಕೆ ಹೂವಿಂದ ಹಾರ ಮಾಡ್ಕೊಂಡೆ. ಮೊಗ್ಗು ಒಂದು ಕಡೆ ತಗೊಂಡೆ, ಹೂವು ಒಂದು ಕಡೆ ತಗೊಂಡೆ. ಅದು ತಗೊಂಬಿಟ್ಟು ನಾನೊಂದು ಚಿಕ್ಕದಾಗಿ ಸಣ್ಣ ಪುಟ್ಟ ಎರಡು ಹಾರ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನೋಡಿ ನಾನು ಹೇಗೆ ಹಾರ ಮಾಡಿದೆ ಅಂತ ತೋರಿಸ್ತಿದ್ದೀನಿ. ಇಷ್ಟ ಆದರೆ ನೀವು ಮಾಡಿ ಹಾಕ್ಕೊಳ್ಳಿ. ಇದು ನಾನು ಪ್ರತಿ ಸಂಕಷ್ಟ ಚತುರ್ಥಿಗೆ ಮಾಡೋ ಅಂಥದ್ದು. ಹಾಗಾಗಿ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹಂಚ್ಕೊತಿದ್ದೀನಿ. ಈ ಥರ ಎರಡು ಪುಟ್ಟ ಹಾರ ಮಾಡ್ಕೊಂಡೆ ನಾನು. ನಮ್ಮದು ಚಿಕ್ಕ ಗಣೇಶನ ಮೂರ್ತಿ ಒಂದು ಒಂದು ತಟ್ಟೆ ತಗೊಂಡು ನಾನು ಇಪ್ಪತ್ತೊಂದು ಎಲೆ ಎಕ್ಕೆ ಎಲೆನ ಜೋಡಿಸ್ತಿದ್ದೀನಿ. ನಾನು ಯಾವ ಥರ ಜೋಡಿಸ್ದೆ ಅಂತ ತೋರಿಸ್ತಿದ್ದೀನಿ ನೋಡಿ. ಯಾವ ಥರ ಅದನ್ನು ಇಡಬೇಕು, ಯಾವ ಥರ ವಿಗ್ರಹನ ಪು ಪ್ರತಿಷ್ಠಾಪಿಸ್ಬೇಕು ಅಂತ ನಾನು ಈ ಎಕ್ಕೆ ಹೂವು, ಎಕ್ಕೆ ಎಲೆ, ಎಕ್ಕೆ ಹೂವು ಇಟ್ಟು ಯಾವ ಥರ ಪೂಜೆ, ಈ ಥರ ಇಪ್ಪತ್ತೊಂದು ಎಲೆನ ಎಕ್ಕೆ ಎಲೆನ ಜೋಡಿಸ್ಬೇಕು. ಅದ್ರ ಮೇಲೆ ಒಂದು ವೀಳ್ಯದ ಎಲೆನ ಇಟ್ಟು ಒಂದು ಸ್ವಲ್ಪ ಅಕ್ಕಿ ಹಾಕಬೇಕು, ಯಾಕಂದರೆ ವಿಗ್ರಹ ಇಡಬೇಕಲ್ವ. ಹಾಗಾಗಿ ಸ್ವಲ್ಪ ಅಕ್ಕಿ ಹಾಕಿ ಸಮ ರೀತಿಯಾಗಿ ಮಾಡಿ, ನಿಮ್ಗೆ ಎಷ್ಟು ಹಾಕ್ಬೇಕನ್ಸುತ್ತೆ ಅಷ್ಟು ಅಕ್ಕಿ ಹಾಕಿ.
ಈ ಥರ ಎಲ್ಲ ಜೋಡಿಸಿದ್ಮೇಲೆ
ಸ್ವಲ್ಪ ಎಲೆಗಳಿಗೆಲ್ಲ ಅರಿಶಿನ ಕುಂಕುಮ ಇಡ್ತಾ ಬನ್ನಿ. ಅರಿಶಿನ ಕುಂಕುಮ ಇಡೋದ್ರಿಂದ ಪ್ರತಿ ಎಲೆಯಲ್ಲೂ ಚೆನ್ನಾಗಿ ಕಾಣುತ್ತೆ. ಹಾಗೆ ಭಕ್ತಿಯಿಂದ ಇಡ್ತೀವಲ್ಲ, ಶ್ರದ್ಧೆ ಭಕ್ತಿ ಎಲ್ಲನೂ ಇರುತ್ತೆ. ಬೆಳಗಿನ ಜಾವ ಮತ್ತು ಇದು ಸಂಜೆ ಮಾಡ್ತಾರೆ, ಬೆಳಗಿನ ಜಾವ ಮಾಡ್ತಾರೆ. ಗಣೇಶನ ಚತುರ್ಥಿ ಉಪವಾಸ ಒಂದೊತ್ತಿಂದ ಮಾಡ್ತಾರೆ. ನಾನು ಸತ ಉಪವಾಸ ಒಂದೊತ್ತಿಂದನೇ ಈ ಗಣೇಶ ಚತುರ್ಥಿನ ಮಾಡ್ತೀನಿ.
ಬೆಳಗ್ಗೆಯಿಂದನೂ ಏನೂ ತಿಂದಿರೋದಿಲ್ಲ. ಸಂಜೆ ಆದಮೇಲೆ ಚಂದ್ರನ ನೋಡಿಬಿಟ್ಟೆ ಉಪಹಾರ ಏನಾದರೂ ತಿನ್ನೋದು. ಇದಕ್ಕೆ ಎಡೆಯಾಗಿ ಕರ್ಜಿಕಾಯಿ ಆಗಲಿ, ಕೋಸಂಬರಿ ಆಗಲಿ, ಆಮೇಲೆ ಇದಕ್ಕೆಲ್ಲದಕ್ಕಿಂತ ಶ್ರೇಷ್ಠವಾದ್ದು ಅವಲಕ್ಕಿ. ಅವಲಕ್ಕಿ ಹುಸ್ಲಿತ ಅಂದರೆ ಅವಲಕ್ಕಿಗೆ ಒಂದು ಸ್ವಲ್ಪ ಕಾಯಿ ತುರಿ ಸಕ್ಕರೆ ಹಾಕ್ಬಿಟ್ಟು ಇಡ್ತಾರೆ. ನಾನಿವತ್ತು ಸ್ವಲ್ಪ ಸಕ್ಕರೆ ಮತ್ತು ಅವಲಕ್ಕಿನೇ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಇದು ಈ ಥರ ಎಲ್ಲ ಆದಮೇಲೆ ವಿಗ್ರಹ ಸ್ಥಾಪನೆ ಮಾಡ್ತಿದ್ದೀನಿ. ನೋಡಿ, ನಾನು ತಗೊಂಡಿರೋ ಮೂರ್ತಿ ಈ ಥರ ಇದೆ. ಚಿಕ್ಕ ಮೂರ್ತಿ ತಗೊಂಡಿನಿ, ದೊಡ್ಡದು ತಗೊಳಕ್ಕಾಗಲಿಲ್ಲ, ಹಾಗಾಗಿ ಚಿಕ್ಕ ಮೂರ್ತಿ ನಾನು ಅದಕ್ಕೆ ಅಲಂಕಾರ ಮಾಡ್ತಿದ್ದೀನಿ. ನೀವು ನೋಡ್ಬೋದು. ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ ವೀಡಿಯೋ ಬಂದಾಗೆ. ಗಣೇಶಗೆ ಮೋದಕ ಮತ್ತು ಕರ್ಜಿಕಾಯಿ ತುಂಬ ಇಷ್ಟ. ಗಣೇಶಗೆ ಕುಂಕುಮ ಅರಿಶಿನ ಎಲ್ಲ ಇಟ್ಟೆ. ಈಗ ಐದು ನು ಅಂಗ್ನೂಲು ಅಂತ ಬರುತ್ತೆ ಗೊತ್ತಾ, ಅದನ್ನಾರ ಹಾಕ್ಬೋದು, ಇಲ್ಲ ಜನಿವಾರ. ಜನಿವಾರ ಎಲ್ಲ ಜೆಂಟ್ಸ್ ಹಾಕ್ತಾರಲ್ವ, ಆ ಥರ ಜನಿವಾರನ ತೊಗೊಂಬಿಟ್ಟು ಗಣೇಶಗೆ ಹಾಕಬೇಕು. ನನ್ನ ಹತ್ರ ಜನಿವಾರನೇ ಇತ್ತು, ಹಾಗಾಗಿ ಹಾಕ್ತಾಯಿದ್ದೀನಿ. ಅಂಗ್ನೂಲು ಏನು ಮಾಡ್ಕೊಂಡಿಲ್ಲ. ಐದು ಐದು ಎಳೆ ಬರೋ ಥರ ಅಂಗ್ನೂಲಿದ್ದರೆ ನಿಮ್ಮ ಹತ್ರ ಮಾಡ್ಕೊಂಡು ಹಾಕ್ಕೊಳ್ಳಿ. ನನ್ನ ಹತ್ರ ಜನಿವಾರ ಇದ್ದಿದ್ದ ಕಾರಣ ನಾನು ಜನಿವಾರನೇ ಹಾಕಿದ್ದೀನಿ. ಬಲಗಡೆಯಿಂದ ಎಡಗಡೆ ಅಂದರೆ ಎಲ್ಲ ಜೆಂಟ್ಸ್ ಹಾಕ್ತಾರಲ್ಲ ಅದೇ ಥರನೇ ಹಾಕಿ ವಿಗ್ರಹಕ್ಕೂ ಹಾಕಿ ಆಗಲೇ ಮಾಡಿಟ್ಕೊಂಡಿದ್ನಲ್ಲ ಎಕ್ಕೆ ಹಾರ, ಅದನ್ನು ಹಾಕ್ತಾಯಿನಿ. ಹಾರ ಹಾಕ್ತಿದ್ದೀನಿ ನೋಡಿ. ಚಿಕ್ಕ ವಿಗ್ರಹ ಆದ್ದರಿಂದ ಹಾಕೋಕೆ ಕಷ್ಟ ಆಗುತ್ತೆ ದೊಡ್ಡದು ಮಾಡ್ಕೊಂಡ್ರೆ ಅಂತಲೇ ಈ ಥರ ಚಿಕ್ಕದು ಮಾಡ್ಕೊಂಡಿರೋದು ನಾನು. ಆದರೂ ಅದು ಕೂರಲ್ಲ. ಸೈಡಲ್ಲಿ ಒಂದು ಸ್ವಲ್ಪ ಕೈ ಥರ. ಗಣೇಶನ ವಿಗ್ರಹಕ್ಕೆ ಚಿಕ್ಕದಾಗೋದ್ರಿಂದ ಹಾಕೋಕ್ಕಾಗ್ತಿಲ್ಲ, ಆದಷ್ಟು ಟ್ರೈ ಮಾಡಿದ್ದೀನಿ. ಗಣೇಶಗೆ ನೀವು ಏನು ಇಡ್ತೀರೋ ಏನು ಇಡಲ್ವೋ, ಏನು ತರ್ತೀರೋ ತರಲ್ವೋ, ಗರ್ಕೆ ಮಾತ್ರ ತರಲೇಬೇಕು. ಅವನಿಗೆ ಶ್ರೇಷ್ಠವಾಗಿದ್ದೆ ಗರ್ಕೆ. ನೀನೇನು ಇಡ್ಲಿಲ್ದ್ರೂ ಪರವಾಗಿಲ್ಲ, ನನಗೆ ಗರ್ಕೆ ಮಾತ್ರ ಇಟ್ಟು ಪೂಜೆ ಮಾಡು, ನಾನು ನಿನಗೆ ಒಲಿತೀನಿ ಅನ್ನೋನೇ ಗಣೇಶ. ಹಾಗಾಗಿ ಗರ್ಕೆ ತರಲೇಬೇಕು, ಗರ್ಕೆ ಇಡಲೇಬೇಕು. ನಾನು ಸ್ವಲ್ಪ ಗರ್ಕೆಯನ್ನು ಇಪ್ಪತ್ತೊಂದು ಇಡಲೇಬೇಕಿದ್ದಕ್ಕೆ. ನಾನಲ್ಲಿ ಜಾಗ ಇಲ್ದಿದ್ದ ಕಾರಣ ಇಪ್ಪತ್ತೊಂದೇನು ಇಟ್ಟಿಲ್ಲ, ಒಂಬತ್ತು ಇಟ್ಟಿದ್ದೀನಿ, ಗರ್ಕೆ ಇಟ್ಟಿದ್ದೀನಿ. ಹಾಗೆ ವಿಘ್ನೇಶ್ವರ್ಗೆ ಇಡಬೇಕಲ್ಲ, ಅವಾಗ ಇಪ್ಪತ್ತೊಂದು ಇಡೋಣ ಅಂತ ಅಂದ್ಬಿಟ್ಟು ಇವಾಗ ಒಂಬತ್ತು ಗರ್ಕೆ ಇಟ್ಟು ವಿಘ್ನೇಶ್ವರನ ಕೂರಿಸ್ತಿದ್ದೀವಿ ಅಂದರೆ ನಾವು ಬೆನ್ಕಂಡು ಮಾಡ್ಕೊಳ್ಲೇಬೇಕು. ಒಂದು ತಟ್ಟೆಲಿ ನಾನು ಹೆ ಎಕ್ಕೆ ಎಲೆ ಹನ್ನೊಂದಿಟ್ಟು ಅದ್ರ ಮೇಲೊಂದು ವೀಳ್ಯದೆಲೆ ಇಟ್ಬಿಟ್ಟು ಸಗಣೀಲಿ ನಾನು ಬೆನ್ಕಂಡು ಮಾಡ್ಕೊತಾಯಿನಿ. ಸಿಗ್ಲಿಲ್ದವರು ಅರಿಶಿಣದಲ್ಲಿ ಅದು ಒಂದು ಬಾಳೆಹಣ್ಣು ತಂದುಬಿಟ್ಟು ಅದನ್ನು ಇಟ್ಟು ಬೆನ್ಕಂಡು ಮಾಡ್ತಾರೆ. ನಾನು ಸಿಕ್ಕಿರೋ ಕಾರಣ ಇದಕ್ಕೆ ಇಪ್ಪತ್ತೊಂದು ಗರ್ಕೆನ ಎಣಿಸ್ಬಿಟ್ಟು ಇಟ್ಟು ಅದಕ್ಕೆ ನಾನು ಬೆನ್ಕಂಡು ಮಾಡಿದೆ. ನಾನು ಮಾಡಿದ ಮೇಲೆ ಅದಕ್ಕೆಲ್ಲನೂ ರೆಡಿ ಮಾಡಿದೆ. ಎಲೆ ಎಲೆ ಇಡಲೇಬೇಕು, ಮತ್ತು ಸಗಣೀಲಿ ಬೆನ್ಕ, ಹಳ್ಳಿ ಸೈಡೆಲ್ಲ ಬೆನ್ಕಂಡು ಮಾಡೋದು ಸಗಣೀಲಿ. ನಿಮ್ಮ ಸಿಟಿಯವ್ರಿಗೆ ಗೊತ್ತಿರುತ್ತೋ ಗೊತ್ತಿರಲ್ಲೋ ಈಗಿನ ಗೊತ್ತಿಲ್ಲ ನನಗೆ. ನಮ್ಮ ಸೈಡೆಲ್ಲ ಇದೇ ಥರ ಮಾಡೋದು, ನಾನು ಅದೇ ಥರ ಮಾಡಿದೆ.
ಗರಿಕೆ ಎಲ್ಲ ಮುಡಿಸ್ಬಿಟ್ಟು ಒಂದು ಸ್ವಲ್ಪ ಹೂವು ಹಾಕಿ ಎಲ್ಲ ರೆಡಿ ಮಾಡಿದೆ. ಹೇಗೆ ರೆಡಿ ಮಾಡಿದೆ ಅಂತ ನೋಡಿ
ಈ ಥರ ಬೆನ್ಕನ್ನು ರೆಡಿ ಮಾಡಿದ್ದೀನಿ ನೋಡಿ.
ನಮ್ಮ ಮನೇಲಿ ಚಿಕ್ಕ ಗುಡಿ ಇರೋದ್ರಿಂದ ನಾನು ಕೆಳಗೆ ವಿಘ್ನೇಶ್ವರನ ಪ್ರತಿಷ್ಠಾಪಿಸೋದು ನೋಡಿ. ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಬಿಟ್ಟು ನಾನು ಹೇಗೆ ಪೂಜೆ ಮಾಡಿದೆ ಅಂತ ಹಾಕಿದ್ದೀನಿ ನೋಡಿ.
शुभनयना करुणामय गौरी हर श्री वरद विनायक।
ಮನೇಲೆಲ್ಲ ಪೂಜೆ ಮುಗಿಸ್ಕೊಂಬಿಟ್ಟು ನಾನು ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಬರುವಾಗ ಏನೇನು ತಂದೆ ಅಂತ ನೋಡಿ. ದೇವಸ್ಥಾನ ಅಂದರೆ ಸಿಟಿ ಒಳಗೆ ಹೋಗಬೇಕು. ಅಲ್ಲಿ ಹೋದಾಗ ಮನೆಗೆ ಬೇಕಾಗಿದ್ದ ಒಂದು ಸ್ವಲ್ಪ ಐಟಮ್ ತೊಗೊಂಬಂದೆ. ಊದ್ಗಡ್ಡಿ ಊದ್ಬತ್ತಿ ಖಾಲಿ ಆಗಿದ್ವು. ಹಾಗೆ ನನ್ನ ಫ್ರೆಂಡ್ ಅಂಗಡಿ ಇದು, ಅಲ್ಲಿ ಹೋಗ್ಬಿಟ್ಟು ಊದ್ಗಡ್ಡಿ ತೊಗೊಂಬಂದೆ ಅವಳನ್ನು ಮಾತಾಡಿಸ್ಕೊಂಡು. ಬರುವಾಗ ಅಲ್ಲಿ ಗಿಡಗಳು ಇಟ್ಟಿದ್ರು, ತುಂಬ ಚೆನ್ನಾಗಿದ್ದು, ತಗೋಬೇಕು ಅನ್ನಿಸ್ತಿತ್ತು. ಆದರೆ ಹಿಡ್ಕೊಂಬರೋಕ್ಕಾಗ್ದಲೇ ತಗೊಂಬರಲಿಲ್ಲ. ಹಾಗೆ ಒಂದು ವೀಡಿಯೋ ಮಾಡ್ಕೊಂಬಂದೆ. ಬರೋ ದಾರಿಲಿ ಒಂದು ಸ್ವಲ್ಪ ಹಣ್ಣು ಇಟ್ಟಿದ್ರು, ಅಲ್ಲಿ ಹೋಗಿ ಕೇಳಿದೆ. ನೂರೈವತ್ತು ರೂಪಾಯಿ ಪುಟ್ಟಿ ಅಂದರು. ತಗೋ ನೂರೈವತ್ತು ಹೇಳಿದ್ರು ಅಂತ ಹಾಗೆ ಬಂದೆ. ಹಾಗೆ ಮನೆಗೆ ಒಂದು ಸ್ವಲ್ಪ ತರಕಾರಿ ಬೇಕಿತ್ತು. ತರ್ ಅಲ್ಲಿ ಮಾರ್ಕೆಟ್ ಹತ್ರ ಇರೋದ್ರಿಂದ ನಾನು ಹೋಗ್ಬಿಟ್ಟು ಮನೆಗೆ ಏನೇನು ತರಕಾರಿ ಬೇಕಿತ್ತು ಒಂದು ಸ್ವಲ್ಪ ತಗೊಂಡೆ. ಟೊಮೊಟೊ, ಈರುಳ್ಳಿ, ಟಮಟೆ ಹಣ್ಣು, ಹಸ್ರುಕಾಯಿ, ಕ್ಯಾರೆಟು, ಚೊಟ್ಟು ಅವನ್ನೇ ತಗೊಂಡೆ. ಹಾಗೆ ನಮ್ಮ ಮನೆಗೆ ಕಡಲೆ ಇದು ಸ್ವೀಟ್ ಇಷ್ಟ ತುಂಬ, ಹಾಗೆ ಸೋಯಾ ಚಂಕ್ಸನ್ನು ಸತ ತಗೊಂಡೆ. ಪಲಾವಿಗೆ ಖಾಲಿ ಆಗಿಬಿಟ್ಟಿತ್ತು. ಹಾಗೆ ಊದ್ಬತ್ತಿ ತಗೊಂಬಂದೆ ನಮ್ಮ ಫ್ರೆಂಡ್ ಅಂಗಡೀಲಿ ಹೋಗ್ಬಿಟ್ಟು ಅಂತ ಹೇಳಿದ್ನಲ್ಲ ಅದನ್ನು. ತರಕಾರಿನ ಅಲ್ಲೇ ಹತ್ತಿರ ಮಾರ್ಕೆಟ್ ಇರೋದ್ರಿಂದ ಹಾಗೆ ತರಕಾರಿನೂ ತೊಗೊಂಬಂದೆ. ಎಲ್ಲ ಐಟಮ್ ತೊಗೊಂಬರೋ ಅಷ್ಟೊತ್ತಿಗೆ ಅಷ್ಟೊತ್ತಾಯಿತು. ಮಳೆ ಬೇರೆ ಬಂತು ಅಂದ್ಬಿಟ್ಟು ನಾನು ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತಿತ್ತು ಬಂದೆ. ಮಳೆ ಇವಾಗ ಬಿಡ್ತಿಲ್ಲಲ್ವ, ಹಾಗಾಗಿ. ಹಾಗೆ ಎಲ್ಲರಿಗೂ ಈ ಪೂಜೆ ಬಗ್ಗೆ ಗೊತ್ತಿರುತ್ತೆ, ಸಂಕಷ್ಟಿ ಮಾಡೋದು ಹೇಗೆ ಅಂತ. ಇದಕ್ಕೆ ಉಪವಾಸ ಇರಬೇಕು, ಏನನ್ನು ತಿನ್ನಬಾರ್ದು, ಏನನ್ನು ಕುಡಿಬಾರ್ದು. ಇದು ಬೆಳಗ್ಗೆಯಿಂದ ಆರಂಭವಾದರೆ ಸಂಜೆ ಚಂದ್ರನ ನೋಡಿ ಪೂಜೆ ಹಾಕೋ ಅಷ್ಟೊತ್ತಿಗೆ ಮುಗಿಯೋದು ಇದು ಸಂಕಷ್ಟಿ.